ಮುನಿ ಮುನಿ ಮುನಿ, ಆಂಧ್ರ ಮುನಿ, ಕೂಲಿಕಾರನ್ ಮುನಿ. ಕೂಲಿಕಾರನ್ ಅಂತ ಕೂಡ ಒಂದು ಗೌರವ ಇದೆ. ಇವನು ಕೂಲಿಕಾರನಲ್ಲ, ಕೊಲೆಗಾರನ ತಮ್ಮನೋ ಅಣ್ಣನೋ ಇವನು. ಅವನೊಬ್ಬ ಕೊರಂಗು ಅಂತ ಇದ್ದ, ಅವನ್ ಅವನ್ ಸೋದರ ಅಂತ ಇದ್ದ. ಅವನೊಬ್ಬ ದೊಡ್ಡ ರೌಡಿ ಕೊರಂಗು ಅಂತ ಕೋತಿ ತರ ಆಡೋನು. ಇವನು ಮನುಷ್ಯನ ತರ ಅವನೇ, ಆದ್ರೂ ಕೋತಿ ತರ ಆಡ್ತಾನೆ ರಾಜಕಾರಣದಲ್ಲಿ. ಇವನು ಯಾರು ಈ ಮುನಿ ಇದನಲ್ಲ, Karnataka ದಲ್ಲಿ ಒಂದ್ ರೀತಿ ಒಂದು ಸಿ ಡಿ ಫ್ಯಾಕ್ಟ್ರಿನೇ ಇಟ್ಟಿದ್ದಾನೆ. ಯಾಕೆ ಸಿ ಡಿ ಫ್ಯಾಕ್ಟ್ರಿ ಅಂತಂದ್ರೆ ಅಶ್ಲೀಲ ಫಿಲಮ್ಗಳನ್ನ ಹೆಣ್ಣು ಮಕ್ಕಳನ್ನ ಬಳಸಿ ಸಿ ಡಿ ತಯಾರು ಮಾಡದೆ ಒಂದು ವೃತ್ತಿ. ಆಮೇಲೆ ಇದನ್ನ ಬ್ಲಾಕ್ ಮೇಲ್ ಮಾಡಕ್ಕೆ, ಹಣ ಸಂಪಾದನೆ ಮಾಡಕ್ಕೆ, ಆಮೇಲೆ ಅಧಿಕಾರಗಳ ಮೇಲೆ ಹಿಡಿತ ಹಿಡಿಯಕ್ಕೆ ಬಳಸುವಂತ ಕೆಲಸವನ್ನ ಮುನಿ ಮಾಡ್ಕೊಂತ ಬರ್ತಾನೆ. ಮುನಿ ಅಂದ್ರೆ ಯಾರಿಲ್ಲ, ಆರ್ ಆರ್ ನಗರದ ಸೋಕಾಲ್ಡ್ M L A Munirathna. Muni Ratna ಅಲ್ಲ ಅವನು, ಮುನಿ ಸಿಡಿ ಅಂತ ಅವನ ಹೆಸರು. ಏ ಸಿಡಿ, ಎರಡು ಎಫ್ ಆರ್ ಆಗಂತಲ್ಲ ನಿನ್ ಮೇಲೆ, ಎಲ್ಲ ಓಡಾಗಿದ್ಯಾ? ಯಾಕೋ ದಮ್ಮು ತಾಕತ್ತಿಲ್ವೇನೋ? ಏ ಆ ಈಗ ಪಬ್ಲಿಕ್ ಟಿವಿ ರಂಗಣ ಯಾವ ಹೆಡ್ಲೈನ್ ಮಾಡ್ತೀಯಪ್ಪ ಇವಾಗ ರಂಗಣ? ತಲೆ ಮರೆಸಿಕೊಂಡ ಜಗದೀಶ್ ಬದಲು ತಲೆ ಮರೆಸಿಕೊಂಡ ಮುನಿ ಅಂತ ಈಗ ಚೇಂಜ್ ಮಾಡು ಟೈಟಲ್ನ. ಪಬ್ಲಿಕ್ ಟಿವಿ ರಂಗನಾಥ್ ಏನ್ ಟೈಟಲ್ ಮಾಡ್ತೀವಿ ನಿನಗ್ ಬಿಟ್ಟಿದ್ದು, ಬಟ್ ಇವನ್ ಟೈಟಲ್ ನಾವೇ ಫಿಕ್ಸ್ ಮಾಡ್ತೀವಿ. ಮುನಿ ಮುನಿ ಎಲ್ಲಾದ್ರೂ ಓಡೋಗು, ಎಲ್ಲಾರು ಬಚ್ಚಿಕ್ಕೋ, ನಿನ್ ಎತ್ತಾಕ.
ಕುಮಾರಸ್ವಾಮಿ ಕುಮಾರಸ್ವಾಮಿ ಕುಮಾರಸ್ವಾಮಿ, ಕಣ್ಣೀರಿನ ಕುಮಾರಸ್ವಾಮಿ. ಕಾಂಗ್ರೆಸ್ ಅವ್ರು ಏನಾದ್ರು ಹೇಳಿದ್ರೆ ಪಠಾರ್ ಅಂತ ನಿದ್ದೆಯಿಂದ ಎದ್ದು ಬಂದು ಚಗಾರ್ ಅಂತ ಮೈಕ್ ಇಟ್ಕೊಂಡು ಪಠಾರ್ ಅಂತ ಉತ್ತರ ಕೊಡೋ ಕಣ್ಣೀರಿನ ಕುಮಾರಸ್ವಾಮಿ ಎಲ್ಲೋದ್ರಿ ತಾವು? ಆಮೇಲೆ ನಿಮ್ಮ ನಮ್ಮ ಅಲ್ಲ ನಿಮ್ಮ ನಮ್ಮ ನಿಮ್ಮ ನಿಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷ ಆ, ಬಾಲಕೃಷ್ಣ ಎಲ್ಲೋದ? ಬಾಲು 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 ಎಲ್ಲೋದೆ ಬಾಲು? ಅವತ್ ನೋಡಿದ್ರೆ ಆ ಪವರ್ ಟಿವಿ ಏನು ಆ ಕಾಮುಕ ಪ್ರಜ್ವಲ್ ಬಗ್ಗೆ ಮಾತಾಡಿದ್ದಕ್ಕೆ ಪವರ್ ಟಿವಿ ಅವ್ರನ್ನ ಬ್ಯಾನ್ ಮಾಡಿದಂತ, ಲೆಟರ್ ಮಾಡಿದಂತ ಆ ಬಾಲ ಇರೋ ಬಾಲಕೃಷ್ಣನೇ, ಅಂದ್ರೆ ಒಕ್ಕಲಿಗರ ಸಂಘದ ಅಧ್ಯಕ್ಷನೇ, Karnataka ಒಕ್ಕಲಿಗರ ಸಂಘದ ಅಧ್ಯಕ್ಷನೇ ಎಲ್ಲಿದ್ಯಪ್ಪ? ಏನ್ ಬಾಯಿಗೆ ಏನಾದ್ರು ಹೊಲ್ಕೊಂಬಿಟ್ಟಿದ್ದೀರಾ? ಅದನ್ನ ಹೋಗ್ಲಿ. ನಮ್ಮ ಆ, ಬೆಂಗಳೂರು ರೂರಲ್ ಮಂಜುನಾಥ್, ಡಾಕ್ಟರ್ ಮಂಜುನಾಥ್, ತಾವೆಲ್ಲಿದ್ದೀರಾ ಸ್ವಾಮಿ? ನೀವೆಲ್ಲ ಯಾರು ಒಕ್ಕಲಿಗರ ಅಲ್ವಾ? ಕುಮಾರಸ್ವಾಮಿ ತಾವು ಒಕ್ಕಲಿಗರ ಅಲ್ವಾ? ಒಕ್ಕಲಿಗರ ಹೆಣ್ಮಕ್ಳನ್ನ ಕೇಳ್ತಾವನೆ ನಿಮ್ ದೋಸ್ತು ಮುನಿ. ಮುನಿ ಅಂದ್ರೆ ಫುಲ್ಲು ದೋಸ್ತು ಕುಮಾರಸ್ವಾಮಿಗೆ. ಮಗನ್ಗೆ ಫಿಲಂ ಬಂಡವಾಳ ಹಾಕಿ ಫಿಲಂ ತೆಗಿತಾನಲ್ಲ, ಒಕ್ಕಲಿಗರ ಅನ್ಕೊಂಡ್ರೆ ಅನ್ಕೊಂಡ್ಲಿ ಕುಮಾರಸ್ವಾಮಿ, ನಿಮ್ ಮಗನ್ ಫಿಲಂ ತಕ್ಕಳಿ, ಒಕ್ಕಲಿಗರ ಹಾಳಾಗಿ ಹೋಗ್ಲಿ, ಅಥವಾ ನಮ್ಮ ಒಕ್ಕಲಿಗರ ಹೆಂಡ್ರುಗಳನ್ನ ಅವನ ಹತ್ರ ಮನಸ್ಕೊಂಡ್ ಮಾಡ್ಕೊಂಡ್ಲಿ, ನಿಮ್ಗೇನಾಗಬೇಕಾಯ್ತು? ನಿಮ್ ಫ್ಯಾಮಿಲಿ ಚೆನ್ನಾಗಿದ್ರೆ ಸಾಕು, ನಿಮ್ ಮಗನ್ಗೆ ಒಂದಷ್ಟು ಬಂಡವಾಳ ಹಾಕಿದ್ರೆ ಸಾಕು. ಆಮೇಲೆ ಆ ಒಕ್ಕಲಿಗ ಸಂಘದ ಅಧ್ಯಕ್ಷ ಬಾಲಕೃಷ್ಣ ಎಲ್ಲಿದ್ಯಪ್ಪ?
ಎಲ್ಲ ನಾ ಮಾಯಕ್ಕೆ ಆಗ್ಬಿಟ್ಟಿದ್ಯಾ? ಈಗ ಈಗ ಹೆಂಗ್ ಬ್ಯಾನ್ ಮಾಡ್ತೀಯಾ? ಪವರ್ ಟಿವಿನ ಬ್ಯಾನ್ ಮಾಡಿದಲ್ಲ, ಈಗ ಇವನ್ ಬಗ್ಗೆ ಏನ್ ಹೇಳ್ತೀಯ? ಒಕ್ಕಲಿಗರು ಕೇಳ್ತಾವನೆ, ನೀವು ಮಾತಾಡೋಲ್ಲ ಅಂತ ಗೊತ್ತಿದೆ. ಓಕೆ, ಏನ್ಯಾವ ಕಣ್ಣೀರಿನ ಕುಮಾರಸ್ವಾಮಿ, ಇಷ್ಟೇ ನಿಮ್ಮ ಯೋಗ್ಯ.